Video full dedicated for ladies, ಒಳ್ಳೆಯ ಲೇಡೀಸ್. ಯಾಕೆ ಗೊತ್ತಾ? ಇವತ್ತು ನಾನು ತಗೊಂಬಂದಿರೋ ಸಲ್ಯೂಷನು ಅಂಥದ್ದು. ನಂಬರ್ 1, ಹೈಪರ್ ಪಿಗ್ಮೆಂಟೇಷನ್ ವಾಸಿಯಾಗತ್ತೆ ಇದರಿಂದ. ನಂಬರ್ 1, ಒಂದೇ ದಿನಕ್ಕೆ ವಾಸಿಯಾಗುತ್ತಾ ಅಂತ ಕೇಳೋರಿಗೆ, ನಿಮಗೆ ಒಂದೇ ದಿನದಲ್ಲಿ ಪಿಗ್ಮೆಂಟೇಷನ್ ಬಂದಿದೆ ಡೆಫಿನೆಟಾಗಿ ವಾಸಿಯಾಗುತ್ತೆ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ. Second one, irregular periods, irregular periods. Number 3, iron deficiency. ನನಗೂ ಇದೆ, ಹಿಮೋಗ್ಲೋಬಿನ್ ಕಮ್ಮಿ ಇದ್ದೇ ಇರುತ್ತೆ. ಯಾಕೆ ಅಂದರೆ ನಮಗೆ ವಯಸ್ಸಾಗ್ತಾ ಆಗ್ತಾ ನಮ್ಮ ಬಾಡೀಲಿ ಆಫ್ಟರ್ ಡೆಲಿವರಿ ಇರ್ಬೋದು, ಮತ್ತು ಕೆಲವೊಂದು ಆಫ್ಟರ್ 40 ರೆಡ್ಯೂಸ್ ಆಗುತ್ತೆ. ಈವನ್ ಡೆಲಿವರಿ ಟೈಮಲ್ಲೂ ನಮಗೆ ಹಿಮೋಗ್ಲೋಬಿನ್ ಕೊರತೆ ಆಗುತ್ತೆ ಕೆಲವೊಬ್ಬರಲ್ಲಿ, ಆಯಿತಾ? ಬಾಡಿ ವೀಕ್ ಆಗುತ್ತೆ. ಮಂತ್ಲಿ ಮಂತ್ಲಿ ಪೀರಿಯಡ್ಸಿಂದನೂ ಹಿಮೋಗ್ಲೋಬಿನ್ ಕಡಿಮೆ ಆಗ್ತಾ ಬರುತ್ತೆ. ಸೊ ಅದರಿಂದನೇ ಐರನ್ ಯಥೇಚ್ಛವಾಗಿ ತಿನ್ನಿ ಅಂತ. ನಾರ್ಮಲಾಗಿ ಯಾರು ಹೆಣ್ಮಕ್ಳು ಅಯ್ಯೋ ನಮಗೆ ಐರನ್ ಬೇಕೇ ಬೇಕಪ್ಪ ಅಂತ ಒಂದು ತಟ್ಟೆಗೆ ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ತಿಂದಿದ್ದು ಇತಿಹಾಸನೇ ಇಲ್ಲ ಅಲ್ವಾ? ಸೊ ದೊಡ್ಡ ದೊಡ್ಡವ್ರು ತಿನ್ಬೋದು, ಒಂದು ಮಿಡಲ್ ಕ್ಲಾಸಲ್ಲಿ ಯಾರೂ ಮಾಡಲ್ಲ ಅದು ಅಲ್ವಾ? ಆ ನಿಟ್ಟಿನಲ್ಲಿ ಇವತ್ತು ಒಂದು ಎಫೆಕ್ಟಿವ್ ಆಗಿ, ಅದಕ್ಕೆ ಹೇಳಿದ್ದು only for ladies, gastric, irregular periods due to deficiency of iron. ಅಯ್ಯೋ ನಮ್ಮ ಮೈಯಲ್ಲಿ ರಕ್ತನೇ ಇಲ್ಲ, ನನಗೂ ಮೈಯಲ್ಲಿ ರಕ್ತ ಎಷ್ಟೋ ದಪ್ಪ ಇರ್ತೀವಿ ನೋಡೋಕ್ಕೆ, ಆಯಿತಾ? ಬಟ್ ರಕ್ತ ಇರಲ್ಲ, ನನಗೂ ಹಿಮೋಗ್ಲೋಬಿನ್ ಕೊರತೆ ಇದೆ. ಅದಕ್ಕೆ ನಾನು ಇವೆಲ್ಲ ಸ್ಟಾರ್ಟ್ ಮಾಡಿರೋದು. ಸುಮಾರು ಒಂದು 2 to 3 months ಬ್ಯಾಕೇ ಸ್ಟಾರ್ಟ್ ಮಾಡಿದ್ದೀನಿ ವಿತ್ ಡಾಕ್ಟರ್ಸ್ ಕನ್ಸಲ್ಟ್, ಓಕೆನಾ? ಅದು ಮಸ್ಟು. ಮತ್ತೆ ಹೇಳ್ತೀನಿ, hyper pigmentation, iron deficiency, bloating of stomach, gas ಮತ್ತು ಇರ್ರೆಗ್ಯುಲರ್ ಪೀರಿಯಡ್ಸ್. ಇರ್ರೆಗ್ಯುಲರ್ ಪೀರಿಯಡ್ಸ್ ಇವತ್ತೊಂದು ನಾಳೆ ಒಂದು ಬರುತ್ತೆ ವೀಡಿಯೋ. ಬಟ್ ಐರನ್ ಕಂಟೆಂಟು ಯಥೇಚ್ಛವಾಗಿ ಬೇಕು. ಇದಿಷ್ಟು ಒಂದು ಕಡೆ. ನೆಕ್ಸ್ಟ್, ಪಾಲಿಷ್ ಮಾಡ್ತಾರೆ ಪ್ರತಿಯೊಂದು ತೊಗರಿಬೇಳೆ, ಅಕ್ಕಿ ಎಲ್ಲ ಪಳಪಳ ಅನ್ಬೇಕಲ್ಲ, ಎಲ್ಲನೂ ಚೆನ್ನಾಗಿ ಪಾಲಿಷ್ ಮಾಡ್ತಾರೆ, ಆಯಿತಾ? ಗೋಧಿನ ಪಾಲಿಷ್ ಮಾಡ್ತಾರೆ, ರವೆ ಮಾಡ್ತಾರೆ, ಮೈದಾನ ಮಾಡ್ತಾರೆ ಅಲ್ವಾ? ಈ ಪಾಲಿಷ್ ಮಾಡಿ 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 ತಿಂದು ನಮಗೆ ವೆರೈಟಿ ಆಫ್ ಕಾಯಿಲೆಗಳು ಬರುತ್ತೆ. ನಾನು ಈಗಾಗಲೇ ಅದರ ಬಗ್ಗೆ ಒಂದು ವೀಡಿಯೋ ಮಾಡಿದ್ದೀನಿ, ಆಯಿತಾ? ಈಗ ಇನ್ಕ್ರೀಸಿಂಗ್ ಕಾಯಿಲೆ ಏನು ಅಂತ ನಿಮಗೆಲ್ಲ ಗೊತ್ತಿದೆ. ಸೊ ಈ ಪಾಲಿಶ್ಡ್ನ ಫಸ್ಟ್ ಕಟ್ ಡೌನ್ ಮಾಡಬೇಕು ನಾವು, ಅರ್ಥ ಆಯ್ತಾ? ಯಾವ್ದು ಪಾಲಿಷ್ ಮಾಡ್ತಾರೆ ಅಂತ, ಗೋಧಿ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು ಅಲ್ವಾ? ನೆಕ್ಸ್ಟು ಬೆಲ್ಲಕ್ಕೆ ಬರೋಣ. ಬೆಲ್ಲನೂ ಅಷ್ಟೇ, ಯೆಲ್ಲೋ ಕಲರ್ ಬರುತ್ತಲ್ಲ ಬೆಲ್ಲ, ಅದರಲ್ಲಿ ಕೆಮಿಕಲ್ ಆ್ಯಡ್ ಮಾಡಿದ್ದಾರೆ, ಆಯಿತಾ? ಇವಾಗ ಹೊಸದಾಗಿ ಟ್ರೆಂಡಿಂಗು, ನಾನು ಅಕ್ಕಿ ಹಿಟ್ಟು ಹೇಳ್ತೀನಲ್ಲ, ದಯವಿಟ್ಟು ಅಕ್ಕಿ ತೊಗೊಂಬಂದು, ದೋಸೆ ಅಕ್ಕಿನ ತೊಗೊಂಬಂದು ಒಣಗಿಸಿ, ಅಥವಾ ರೇಷನ್ ಅಕ್ಕಿನ ತೊಳೆದು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ನೀವು ಫೇಸ್ಗೆ ಏನೇನು ಟ್ರೀಟ್ಮೆಂಟ್ ಮಾಡಬೇಕು, ಯಾಕಂದರೆ ಅಕ್ಕಿ ಹಿಟ್ಟಲ್ಲೂ ಕೆಮಿಕಲ್ ಆ್ಯಡ್ ಮಾಡ್ತಿದ್ದಾರಂತೆ. ನನಗೆ ಈಗ ಹೊಸದಾಗಿ ಟ್ರೆಂಡಿಂಗ್ ಇದು, ಅಂಗಡಿಯಿಂದ ಬಂದಿರೋದು ಫೈನ್ ಅಂತೀವಿ, ಓಕೆ? ಇದಿಷ್ಟು. ಸೊ ಈ ಪಾಲಿಶ್ ಆಗಿ ಬಂದಿರೋದನ್ನ ಅವಾಯ್ಡ್ ಮಾಡಿ. ನಿಮಗೆ ಹೆಲ್ತ್ ಬೆನಿಫಿಟ್ ಯಾವಾಗೋ ತಿಂಗಳಿಗೆ ಒಂದು ಸಲ ಸಮೋಸ ಜಾಮೂನ್ ತಿಂದರೆ ತೊಂದರೆ ಇಲ್ಲ, ಎವ್ರಿ ಡೇ ಬೇಸಿಸಲ್ಲಿ ನೋ, ಆಯಿತಾ? ಸೊ ನೆಕ್ಸ್ಟ್ ಇವತ್ತಿನ ವಿಡಿಯೋ ತುಂಬ ಸ್ಪೆಷಲು. ಏನು ಅಂದರೆ ಕಪ್ಪಕ್ಕಿ. ನಾ ಹೇಳ್ದಲ್ಲ 4 ಫ್ಯಾಕ್ಟರ್: ರಕ್ತಹೀನತೆ, ರೆಗ್ಯುಲರ್ ಪೀರಿಯಡ್ಸ್ ಆಗಬೇಕು, ಮತ್ತು ನಿಮ್ಮ ಬಾಡಿಲಿ ಆ್ಯಂಟಿ ಆಕ್ಸಿಡೆಂಟ್ ಫೈಬರ್ ಯಥೇಚ್ಛವಾಗಿರಬೇಕು, ಯಾವುದು ಕಾಯಿಲೆ ಬರಬಾರ್ದು, ನಿರೋಧಕ ಶಕ್ತಿ ಹೆಚ್ಚಬೇಕು ಹೆಣ್ಮಕ್ಳಲ್ಲಿ. ಅದಕ್ಕೆ ಹೇಳಿದ್ದು this is dedicated fully for womens ಇವತ್ತಿನ ವಿಡಿಯೋ, ಆಯಿತಾ? ಜೆಂಟ್ಸ್ ನೋಡಬಾರ್ದು ಅಂತಲ್ಲ, ನೋಡ್ಬೋದು. ಮತ್ತು ಪೀರಿಯಡ್ಸ್ ಯಾರ್ಯಾರು ಇರ್ರೆಗ್ಯುಲರ್ ಅಂತೀರ ಅವರು ಯೂಸ್ ಮಾಡ್ತಾ ಬನ್ನಿ.
ನೆಕ್ಸ್ಟ್ ಇದ್ರ ಬಗ್ಗೆ ಹೇಳ್ತೀನಿ. This is completely unpolished rice, antioxidant ಯಥೇಚ್ಛವಾಗಿದೆ, ಆಯಿತಾ? ಐರನ್ ರಿಚ್ ಆಯಿತಾ? ಕಬ್ಬಿಣಾಂಶ ಯಥೇಚ್ಛವಾಗಿದೆ. ಸೊ ನಾವು ಡೈಲಿ ಬೇಸಿಸ್ ಮೇಲೆ ಕಬ್ಬಿಣಾಂಶ ತಿನ್ನಲ್ಲ. ದಯವಿಟ್ಟು ಇದನ್ನು ಪ್ರತಿಯೊಬ್ಬರು ರೂಢಿ ಮಾಡಿಕೊಳ್ಳೇಬೇಕು. ಇದೆಷ್ಟು 150 ಏನೋ ಅರ್ಧ ಕೆ ಜಿಗೆ, 150 ರುಪೀಸ್ ಹಾಫ್ ಕೆಜಿ, ಆಯಿತಾ? ಇದು ಒಂಚೂರು ಹಾಕ್ಕೊಂಡ್ರೆ ಸಾಕು. ನಾನಿದು ಪ್ರತಿದಿನ ಹೇಳಿದೆ ಈಗಾಗಲೇ, ನನಗೆ ಕಾಫಿ ಕುಡಿತಿದ್ದೆ ಫಸ್ಟು 4 ಕಪ್ಪು, ಆಮೇಲೆ 2 ಮಾಡಿದೆ, ಈಗ 1 ಮಾಡಿದ್ದೀನಿ, ಈಗ 1 ಇಲ್ಲ. ಸೊ 1 ವೀಕಿಂದ 1 ಕಪ್ಪು ಕಾಫಿ ಕುಡಿತಿಲ್ಲ ನಾನು. ನನಗೆ ಕಂಪ್ಲೀಟಾಗಿ ಗ್ಯಾಸ್ಟ್ರಿಕ್ ಹೋಗಿದೆ. ಇನ್ಫ್ಯಾಕ್ಟ್ ನಾನು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ಸ್ ತೊಗೊಳ್ತಿದ್ದೆ, 3 ದಿನಕ್ಕೆ ಒಂದು ಸಲ, ವಾರಕ್ಕೆ 2 ಸಲ ಆ ಥರ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ಸ್. ಏನು ಒಂಚೂರು ಕಾಫಿ ಕುಡಿದ್ರೂ ಎದೆ ಉರಿ ಅದೆಲ್ಲ ಸ್ಟಾರ್ಟ್ ಆಗೋದು ನನಗೆ. ಸೊ ಆ ನಿಟ್ಟಿನಲ್ಲಿ ನಾನು ಖಾಲಿ ಹೊಟ್ಟೆಲಿ ರಾತ್ರಿಯೇ ಇದೊಂದು ಪ್ರೋಸೆಸ್ ಮಾಡಿಟ್ಕೊಂಡ್ಬಿಡ್ತೀನಿ. ಇದನ್ನು ನೆನೆಸಿ ರೆಡಿ ಮಾಡಿಟ್ಕೊಂಡ್ಬಿಡ್ತೀನಿ. ಯಾವ ರೀತಿ ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡಿದ್ದೀನಿ. ನೀವು ನಮ್ಮ ಆಯುರ್ವೇದ ಆದರೂ ತೊಗೊಳ್ಳಿ ಅಥವಾ ನಿಮ್ಮ ಕಂಫರ್ಟಬಲ್ ಎಲ್ಲಿ ನಿಮ್ಮ ಮನೆ ಹತ್ರ ಇದೆಯೋ ಅಲ್ಲೂ ತೊಗೊಳ್ಳಿ. ಸ್ಟಾರ್ಟಿಂಗಲ್ಲಿ ಒಂದು 100 ಗ್ರಾಮ್ ತೊಗೊಂಡು ಟ್ರೈ ಮಾಡಿ. ಫಸ್ಟ್ ಇವತ್ತಿನ ಗಂಜಿ ಹೇಳ್ಕೊಡ್ತಿದ್ದೀನಿ. ಖಾಲಿ ಹೊಟ್ಟೆಲಿ ಕುಡಿಬೇಕು. ಬೆಳಗ್ಗೆ ಎದ್ದಿದ ತಕ್ಷಣ ಬ್ರಷ್ ಮಾಡಿದ ತಕ್ಷಣ ಫಸ್ಟ್ ಗಂಜಿ ಕುಡಿಬೇಕು. ಇದು 8ರಿಂದ 10 ಅವರ್ ನೆನೆ ಹಾಕ್ಕೊಳ್ಬೇಕು. ಆವಾಗಲೇ ಇದು ಬೆನಿಫಿಟ್ಸ್ ಎಲ್ಲ ನಮಗೆ ರಿಲೀಸ್ ಆಗೋದು. ಬನ್ನಿ ಯಾವ ರೀತಿ ಮಾಡಿದೆ ಅಂತ ಸ್ಟೆಪ್ ಬೈ ಸ್ಟೆಪ್ ಇವತ್ತಿನ ವೀಡಿಯೋ ಶೇರ್ ಮಾಡ್ತೀನಿ. Welcome to Hema Nagaraj Vlogs. ನಾನು ಹೇಮಾ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಈ ವಿಡಿಯೋ ನೋಡ್ಕೊಂಬನ್ನಿ. ಫ್ರೆಂಡ್ಸ್, ಇವತ್ತು ನಾನು ಕಪ್ಪಕ್ಕಿದು ಗಂಜಿ ತೋರಿಸ್ಬಿಡ್ತೀನಿ. ನೆಕ್ಸ್ಟ್ ವೀಡಿಯೋಲಿ ನಾನು ಕೆಂಪಕ್ಕಿ ದೋಸೆ ತೋರಿಸ್ತೀನಿ, ಓಕೆನಾ? ಸೊ ನೋಡಿ, ಇವಾಗ ಕಪ್ಪಕ್ಕಿ ನಾನು ನಿಮ್ಗೆ ಆಗಲೇ ಹೇಳಿದ್ದೀನಿ, ಆ್ಯಂಟಿ ಆಕ್ಸಿಡೆಂಟ್ ವಿಪರೀತ ಇದೆ ಇದರಲ್ಲಿ. ಇದ್ರ ಬಗ್ಗೆ ಒಂದು ದೊಡ್ಡ ವೀಡಿಯೋನೇ ಮಾಡ್ಬೋದು. ಅದು ಯಾರಾದ್ರು ರಿಕ್ವೆಸ್ಟ್ ಮಾಡಿದಾಗ ನಾನು ಡೆಫಿನೆಟಾಗಿ ಇದರಲ್ಲಿ ರೆಸಿಪೀಸ್ ತೋರಿಸ್ತೀನಿ. ಇದು ರಿಕ್ವೆಸ್ಟೆಡ್ ವೀಡಿಯೋ ಅಂತಲೇ ನೋಡಿ. ಇದು ಅಷ್ಟೇ ಪ್ರೀ ಪ್ರಿಪ್ರೇಷನ್. ಇವೆಲ್ಲ ಏನು ಗೊತ್ತಾ, ಅಷ್ಟು ಈಸಿಯಾಗಿ ನಾರ್ಮಲ್ ಸೋನಾ ಮಸೂರಿ ತರ್ತೀವಲ್ಲ, ಹಾಕಿ ಬಾಸ್ಮತಿ ಎಲ್ಲ ಹಾಕಿ ಮಾಡ್ತೀವಲ್ಲ, ಕಾಯಿಲೆ ಏನು ಜಾಸ್ತಿ ಇನ್ಸ್ಟೆಂಟಾಗಿ ಬಂದ್ಬಿಡುತ್ತೆ. ಸೊ ಇದೆಲ್ಲ ಹಾಗಲ್ಲ. ಸೊ ಇವೆಲ್ಲ ನೆನಿಬೇಕು. ಇದು ನೆನೆದಾಗಲೇ ಇದು ಪ್ರೋಟೀನ್ ವಿಟಮಿನ್ಸ್ ಎಲ್ಲ ನಮಗೆ ಯಥೇಚ್ಛವಾಗಿ ಬಾಡಿಗೆ ಇಂಟೇಕ್ ಆಗುತ್ತೆ. ಇದು ತುಂಬ ಕ್ಲೀನು, ಒಂಚೂರು ಇದಿಲ್ಲ, ಆಯಿತಾ? ಇದನ್ನು ತೊಳ್ಕೊಂಡು ನೆನೆಸ್ಕೊಳ್ತೀನಿ. ಅಕ್ವಾಗಾರ್ಡ್ ನೀರಲ್ಲೇ ತೊಳಿಬೇಕು. ಸೊ ಇದು ನೀರೆಲ್ಲ ತೆಗೆದು ಫ್ರೆಶ್ ನೀರು ಹಾಕ್ತೀನಿ. ಈಗ ವಾಶ್ ಮಾಡ್ಕೊಂಡಿದ್ದೀನಿ, ತುಂಬ ಕ್ಲೀನಾಗಿದೆ. ನೀವು ಇಲ್ಲೇ ತೊಗೊಳ್ಳಿ ಅಂತ ನಾನು ಹೇಳಲ್ಲ, ನೀವು ಎಲ್ಲಾದರೂ ತೊಗೊಳ್ಳಿ, ಒಟ್ಟಿನಲ್ಲಿ ತೊಗೊಳ್ಳಿ ಅಷ್ಟೇ, ಆಯಿತಾ? ಇದನ್ನು ಇಡೀ ದಿನ ರಾತ್ರಿ ಇದು ನೆನಿಬೇಕು, 8 to 10 hours.
8 to 10 hours ಆದಮೇಲೆ ನೋಡಿ ಈ ಥರ ಆಗುತ್ತೆ. ಓಕೆ, ನಿಮ್ಗೆ ಅದು ಪ್ರೆಸ್ ಮಾಡಿದ್ರೆ ಅಕ್ಕಿ ನಿಮಗೆ ಕೈಯಲ್ಲೇ ಅದು ಪುಡಿಯಾಗುತ್ತೆ, ಆ ಮಟ್ಟಕ್ಕೆ ಅದು ನೆಂದಿರುತ್ತೆ. ಡೈರೆಕ್ಟಾಗಿ ಇದನ್ನು ಮಾಡೋಕ್ಕೆ ಬರೋಲ್ಲ. ನೀವು ಅದನ್ನು ನೆನೆಸಿದಾಗಲೇ ನಿಮಗೆ full benefits, vitamin, minerals release ಆಗಿರುತ್ತೆ. ಈಗ ಅದನ್ನು ಕುಕ್ಕರ್ಗೆ ತೊಗೊಂಡು ನೀರು ನೋಡಿ ಹಾಕ್ಕೊಳ್ಳಿ, ಆಯಿತಾ? ಇವಾಗ ನಾನು ತೊಗೊಂಡಿರೋದು ಸುಮಾರು ಒಂದು ಅರ್ಧ ಲೋಟದಷ್ಟು ಗಂಜಿ, ಒಂದಿಬ್ರಿಗಾಗಂಗೆ. ಓಕೆ, ಇದಕ್ಕೆ ನೀವು ಬೇಕಾದ್ರೂ ಉಪ್ಪು ಹಾಕ್ಕೊಳ್ಳಿ. ನಾನು ಉಪ್ಪು ಹಾಕಿಲ್ಲ, ಯಾಕಂದರೆ ನಾನು ಜಾಸ್ತಿ ಉಪ್ಪು ಇಂಟೇಕ್ ಮಾಡಲ್ಲ. ನಿಮಗೆ ಬೇಕಿದ್ದರೆ ಉಪ್ಪು ಹಾಕ್ಕೊಳ್ಬೋದು. ಓಕೆ, ನೋಡಿ ಈ ಕನ್ಸಿಸ್ಟೆನ್ಸಿಲಿ ಬರುತ್ತೆ. ಅದನ್ನು ಆ್ಯಕ್ಚುಲಿ ನೀವು ಹಾಗೆ ತಿನ್ನಲೂಬೋದು, ತುಂಬ ಟೇಸ್ಟಿಯಾಗಿರುತ್ತೆ ಅಕ್ಕಿ.
ಇದಕ್ಕೆ ನೀರು ಹಾಕ್ಕೊಂಡು ನಾನು ಸುಮಾರು 6 ವಿಷಿಲ್ ಏನೋ ತೆಗೆದೆ ಇದಕ್ಕೆ. 6 ವಿಷಿಲಲ್ಲಿ ಫಸ್ಟು ಒಂದು ದೊಡ್ಡ ವಿಷಿಲ್ ತೆಗೀರಿ, ಇನ್ನು 5 ಚಿಕ್ಕದು, 5ರಿಂದ 6 ಚಿಕ್ಕದು ತಗೊಳ್ಳಿ. ಓಕೆ, ಸುಮಾರು ಇವಾಗ ಅರ್ಧ ಲೋಟದ ಅಕ್ಕಿಗೆ ನೀವು ಒಂದು ಲೋಟದಷ್ಟು ನೀರು ಹಾಕ್ಕೊಳ್ಳಿ. 1, 1.25 ಒಳಗೆ ಗಂಜಿ ಮಾಡ್ತಿದ್ದೀವಿ. ಅನ್ನ ಆದರೆ ಒಂದು ಸಾಕು. ನೋಡಿ, ಈಗ ಅದನ್ನ ಹೇಳ್ದಂಗೆ 6ರಿಂದ 7 ವಿಷಿಲ್, ಒಂದು ದೊಡ್ಡ ವಿಷಿಲು, ಇನ್ನೆಲ್ಲ ಸಿಮ್ಮಲ್ಲಿ ಬರೋ ವಿಷಿಲು. ನೀವು ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ನಿಮಗೆ ಇದು ಪೇಸ್ಟ್ ಆಗಬೇಕು. ಇದು ತಣ್ಣಕ್ಕಾದಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಅದಕ್ಕೆ ಇನ್ನೊಂದು ಅರ್ಧ ಲೋಟ ನೀರು ಹಾಕ್ಕೊಂಡು ಆ ನೀರೆಲ್ಲ ನಮಗೆ ಇಂಬ್ರುಕೊಂಬಿಟ್ಟಿದೆ ನೋಡಿ. ಫಸ್ಟ್ ಕ್ಲಾಸಾಗಿ ಆಗುತ್ತೆ ಅಕ್ಕಿ. ಕೆಂಪಕ್ಕಿ ಯಾರ್ಯಾರು ತಿಂದಿದ್ದೀರೋ ಹಿಂದಿನ ಕಾಲದಲ್ಲಿ ಒಂದು 20 ವರ್ಷ 25 ವರ್ಷದ ಕೆಳಗೆ ಕೆಂಪಕ್ಕಿ ಸಿಗೋದು ನಮಗೆ ಹಳ್ಳಿಗಳ ಕಡೆ. ಸೊ ಅಲ್ಲಿ ಅವಾಗೆಲ್ಲ ಪಾಲಿಷ್ ಮಾಡ್ತಿರಲಿಲ್ಲ ಅಕ್ಕಿ, ಆಯಿತಾ. ಇದು ಸ್ವಲ್ಪ ತಣ್ಣಕ್ಕಾದಮೇಲೆ ಮಿಕ್ಸಿಗೆ ಹಾಕ್ಕೊಳ್ತೀವಿ. ಮತ್ತೆ ಹೇಳ್ತೀನಿ, ನೀವು ಇದಕ್ಕೆ ಸೇಮ್ ನಾವು ರಾಗಿ ಗಂಜಿ ಹೆಂಗೆ ಮಾಡ್ತೀವೋ ಆ ಗಂಜಿಗೆ ನಾವೇನು ಹಾಕ್ತಿದ್ವಿ, ಈರುಳ್ಳಿ ಎಲ್ಲ ಹಾಕ್ತಿದ್ವಿ, ಹಾಕ್ಕೊಳ್ಬೋದು. ಉಪ್ಪು ಬೇಕಾದರೆ ಹಾಕ್ಕೊಳ್ಬೋದು, ಆಪ್ಷನಲ್. ನಾನು ಉಪ್ಪು ಕಮ್ಮಿ ಇಂಟೇಕ್ ಮಾಡೋದು, ಸೊ ನಾನು ಉಪ್ಪನ್ನ ಅವಾಯ್ಡ್ ಮಾಡಿದ್ದೀನಿ. ಇಲ್ಲಿ ಇನ್ನೊಂದು ಅರ್ಧ ಲೋಟ ನೀರು ಹಾಕ್ಕೊಂಡು ಗಂಜಿ ರೂಪಕ್ಕೆ ರುಬ್ಕೊಳ್ತಾ ಇದ್ದೀನಿ ನೋಡಿ, ಈ ಕನ್ಸಿಸ್ಟೆನ್ಸಿಗೆ, ಆಯಿತಾ. ನಾನು ಅರ್ಧ ಲೋಟ ಅಕ್ಕಿಲಿ ಇಬ್ಬರು ಗಂಜಿ ಕುಡಿಬೋದು. ಇದು ಬೆಳಗ್ಗೆ ಕುಡಿಬೇಕಾಗಿರುತ್ತೆ ಖಾಲಿ ಹೊಟ್ಟೆಲಿ, ಓಕೆನಾ. Anti oxidant, menstrual cycle irregular ಇರೋರಿಗೆ ಇದು ಐರನ್ ರಿಚ್. ಎಲ್ಲದಕ್ಕಿಂತ ಮುಂಚೆ ನಿಮ್ಮ ಫ್ಯಾಮಿಲಿ ಡಾಕ್ಟರ್ನ ಒಂದು ಸಲ ಕನ್ಸಲ್ಟ್ ಮಾಡ್ಕೊಳ್ಳಿ. ಎಲ್ಲ ಪಾಲಿಶ್ಡೇ ತಿಂತಿದ್ದೀವಲ್ಲ, ಸೊ ಅದಕ್ಕೆ ಅನ್ಪಾಲಿಶ್ಡ್ ತಿನ್ನಬೇಕಾ ಬೇಡವಾ ಅನ್ನೋದು ಒಂದು ಸಲ ಸೋಷಿಯಲ್ ಪ್ಲ್ಯಾಟ್ಫಾರ್ಮ್ ಇದು, ನಾವು ಹೇಳ್ಬಿಡ್ಬೋದು ಇದು ಒಳ್ಳೆಯದು ತಿನ್ನಿ ಅಂತ. ಬಟ್ ನಾವು ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ ಇರೋದ್ರಿಂದ ಪ್ರತಿಯೊಂದು ವಿಷಯನೂ ನಾವು ಡೀಟೇಲಾಗಿ ಹೇಳಬೇಕು. ಹೌದು, ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ನೀವು ಇದು ಮಾಡಿ. ಬಟ್ ಮಕ್ಕಳಿಗೆ ಆದಷ್ಟು ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ಮೇಲೆ ಮಕ್ಕಳಿಗೆ ಈ ಟೈಮಲ್ಲೇ ಶುರು ಮಾಡಿಬಿಡಿ. ಯಾಕಂದರೆ ಅವ್ರು ದೊಡ್ಡವರಾದಾಗ ಈ ಕಲರೆಲ್ಲ ನೋಡಿದ್ರೆ ಅವರು ಇದು ಮಾಡಲ್ಲ. ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ, ರಕ್ತಹೀನತೆಗೆ ತುಂಬ ಒಳ್ಳೆಯದು, ಲೇಡೀಸ್ಗೆ ಹೇಳ್ದಂಗೆ ಮೆನ್ಸ್ಟ್ರಲ್ ಪ್ರಾಬ್ಲಮ್ ಹೆಲ್ತ್ಗೂ ಒಳ್ಳೆಯದು.
ಯಾವ ರೀತಿ ಇತ್ತು ಅಂತ ಎಷ್ಟು ಸಿಂಪಲ್ ರೀ. ರಾಗಿ ಅಂಬಲಿ ಆಗಿರ್ಬೋದು, ಅದಕ್ಕೆ ನೀವು ಬೇಕಾದ್ರೆ ಇದಕ್ಕೆ ಈರುಳ್ಳಿ ಹಾಕ್ಕೊಂಡು ಇದು ಮಾಡಿ, ನಾಟ್ ಮೊಸರು ಬೇಡ, ಬೇಕಿದ್ರೆ ಹಾಲು ಹಾಕ್ಕೊಳ್ಳಿ. ನಾನು ಹಾಲು ಕುಡಿಯೋಲ್ಲ, ಸೊ ನಾನು ಅದಕ್ಕೆ ಸಬ್ಸ್ಟಿಟ್ಯೂಟಾಗಿ ನಾನು ನೀರು ಹಾಕ್ಕೊಂಡಿದ್ದೀನಿ, ಕುಡಿಯೋ ನೀರು. ನೀವು ಬೇಕಾದ್ರೆ ಒಂದು ಈರುಳ್ಳಿ ಹೆಚ್ಚು ಹಾಕ್ಕೊಳ್ಳಿ, ಸ್ವಲ್ಪ ಹಾಲು ಹಾಕ್ಕೊಳ್ಳಿ, ಡಿಪೆಂಡ್ಸ್. ಬಟ್ ಮೊಸರು ಮಾತ್ರ ಹಾಕೋಕೆ ಹೋಗಬೇಡಿ, ಓಕೆನಾ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು, full informative health wise, okay ಅಂತ ಹೇಳ್ತಾ ಹೋಗಲ್ಲ. ಇದು ಏನಾದ್ರು ಶುರು ಮಾಡೋಕ್ಕೆ ಮುಂಚೆ consult your doctor. Thank you for watching.